ಸ್ಯಾಂಡಲ್ವುಡ್ ನ ದಿಗ್ಗಜರು ಅಂತ ಹೇಳಿದ ತಕ್ಷಣ ಫಸ್ಟ್ ಹೆಸರುಗಳು ಕೇಳ್ಬರದೆ ಅಂಬರೀಶ್ ಮತ್ತೆ ವಿಷ್ಣುವರ್ಧನ್ ಅವರು. ತದನಂತರ ಆ ಲಿಸ್ಟಿಗೆ ಸೇರ್ಪಡೆ ಆಗಿದ್ದು kiccha sudeep ಮತ್ತೆ ದರ್ಶನ್ ಅವರು. ಫ್ರೆಂಡ್ಸ್ ಅಂತ ಹೇಳಿದ್ರೆ ಇವರಿಬ್ರು ತರ ಇರ್ಬೇಕಪ್ಪ ಅಂತ ಎಲ್ರು ಮಾತಾಡ್ಕೊಳ್ತಾ ಇದ್ರು. ಯಾವುದೇ ಫಂಕ್ಷನ್ಸ್ ಇದ್ರು ಇಬ್ರು ಒಟ್ಟಿಗೆನೆ ಕಾಣಿಸ್ಕೊಳ್ತಾ ಇದ್ರು. ವರ್ಷಗಳು ಕಳೀತಿದ್ದಂಗೆ ಇವರಿಬ್ರು ಮಧ್ಯೆ ಫ್ರೆಂಡ್ಶಿಪ್ ಬ್ರೇಕ್ ಆಗಿದೆ ಅಂತ ಗಾಸಿಪ್ಸ್ ಕೂಡ ಕ್ರಿಯೇಟ್ ಆಗಿತ್ತು. ಈ ಡೌಟ್ ನ ಕ್ಲಾರಿಫೈ ಮಾಡ್ಕೊಳಕ್ಕೋಸ್ಕರ ಅಭಿಮಾನಿಯೊಬ್ಬ ಟ್ವಿಟರ್ ನಲ್ಲಿ ಸರ್ ನೀವು ದರ್ಶನ್ ಅವರ ಜೊತೆ ಜಗಳ ಮಾಡ್ಕೊಂಡಿದ್ದೀರಾ ಅಂತ ಪ್ರಶ್ನೆ ಕೇಳಿದ್ದಾರೆ. ಅದಕ್ಕೆ ಸುದೀಪ್ ಅವರು ದಯವಿಟ್ಟು ಇದನ್ನ ನಿಲ್ಲಿಸಿ, ಈ ವಿಷಯನ ಕೆದುಕ್ಬಿಡಿ, ಈ ಟಾಪಿಕ್ ನ ನಿಲ್ಲಿಸ್ಬಿಡಿ, ನಾವೆಲ್ಲ ಬೆಳೆದಿದ್ದೀವಿ ಅಂತ ಟ್ವಿಟರ್ ನಲ್ಲಿ ಉತ್ತರ ಕೊಟ್ಟಿದ್ದಾರೆ. ಇವೆಲ್ಲ ಒಂದ್ ಕಡೆ ಆದ್ರೆ ಇನ್ನೊಂದ್ ಕಡೆ kiccha ಮತ್ತೆ ದಚ್ಚು ಫ್ಯಾನ್ಸ್ ಗಳು ಇವರಿಬ್ರು ಯಾವಾಗಪ್ಪ ಒಟ್ಟಿಗೆ ಫಿಲಂ ಮಾಡ್ತಾರೆ ಅಂತ ಎದುರು ನೋಡ್ತಾ ಇದ್ದಾರೆ. ಈ ಸುದ್ದಿ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಾಕಷ್ಟು ಅಪ್ಡೇಟ್ಸ್ ಗಳಿಗಾಗಿ ಸಬ್ಸ್ಕ್ರೈಬ್ ಟು ನಮ್ಮ KFI, that is ನಮ್ಮ ಕನ್ನಡ ಫಿಲಂ ಇಂಡಸ್ಟ್ರಿ.